ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾವು ಭೇಟಿ ಮಾಡೋಣ ಒಂದು ಅದ್ಭುತ, ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವ ಹೊಂದಿರುವ ಸ್ಥಳ, ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನ, ತಿರುವನಂತಪುರಂ, ಕೇರಳ. ಇದು ಮಹಾವಿಷ್ಣುವನ್ನು ಅನಂತ ಶಯನದಲ್ಲಿ ಪೂಜಿಸುವ ಪರಮ ಪವಿತ್ರ ಸ್ಥಳ. ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆದ ನಾಲ್ಕು ಕೊಣೆಗಳಲ್ಲಿ ಸಿಕ್ಕ ಧನವಸ್ತುಗಳ ಮೌಲ್ಯ ಸುಮಾರು ಒಂದು ಲಕ್ಷ ರೂಪಾಯಿ ಕೋಟಿಗಳಷ್ಟು ಇತ್ತು. ಇದು ದೇವಾಲಯವನ್ನು ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿ ಮಾಡಿದೆ. ಈ ಖಜಾನೆಗಳು ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದ್ದು ವಿಶ್ವದ ಗಮನವನ್ನು ಸೆಳೆದಿದೆ. ಈ ಸಂಪತ್ತನ್ನು ಭಕ್ತರು, ರಾಜವಂಶಗಳು, ವ್ಯಾಪಾರಿಗಳು ಶತಮಾನಗಳವರೆಗೆ ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದಾಗಿದೆ. ಈ ವಿಡಿಯೋದಲ್ಲಿ ನಾವು ದೇವಾಲಯದ ಇತಿಹಾಸ, ಅದರ ವಿಶೇಷತೆಗಳು, ಗೌಪ್ಯ ಕೋಶಗಳ ರಹಸ್ಯಗಳು ಮತ್ತು ಯಾತ್ರಾರ್ಥಿಗಳಿಗೆ ಅಗತ್ಯ ಮಾಹಿತಿಗಳ ಬಗ್ಗೆ ತಿಳಿಸಲಿದ್ದೇವೆ. ಆದುದರಿಂದ ಈ ವಿಡಿಯೋವನ್ನು ಕೊನೆವರೆಗೆ ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಪ್ರಯಾಣವು ಮಂಗಳೂರಿನ ಕದ್ರಿ ದೇವಸ್ಥಾನದಲ್ಲಿ ಊಟ ಮಾಡಿದ ನಂತರ ಮಂಗಳೂರಿನಿಂದ ಟ್ರವಾಂಡ್ರಂ ಎಕ್ಸ್ಪ್ರೆಸ್ ರೈಲಿನಲ್ಲಿ ತಿರುವನಂತಪುರಂ ಕಡೆಗೆ ಆರಂಭವಾಯಿತು. ಟಿಕೆಟ್ ಆರ್ಎಸಿ ಆಗಿದ್ದರಿಂದ ಸ್ವಲ್ಪ ಕಷ್ಟಕರ ಪ್ರಯಾಣವಾಗಿತ್ತು. ಮರುದಿನ ಬೆಳಿಗ್ಗೆ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ನಾವು ತಿರುವನಂತಪುರಂ ತಲುಪಿದೆವು. ನಂತರ ಆಟೋದಲ್ಲಿ ದೇವಸ್ಥಾನದ ಕಡೆಗೆ ಪ್ರಯಾಣಿಸಿದೆವು. ತಿರುವನಂತಪುರಂ ರೈಲ್ವೆ ನಿಲ್ದಾಣದಿಂದ ದೇವಸ್ಥಾನಕ್ಕೆ ಸುಮಾರು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರವಿದೆ. ಆಟೋ ಚಾಲಕರು ಪ್ರತಿ ವ್ಯಕ್ತಿಗೆ ಹತ್ತು ರೂಪಾಯಿ ಅಂದರೆ ಆರು ಜನರಿಗೆ ಅರವತ್ತು ರೂಪಾಯಿ ಪಡೆದು ನಮಗೆ ದೇವಸ್ಥಾನದ ಹತ್ತಿರವಿರುವ ಕ್ಲೋಕ್ ರೂಮ್ ಹತ್ತಿರ ತಂದು ಬಿಟ್ಟರು. ನಮ್ಮ ಪ್ಲಾನ್ ತಿರುವನಂತಪುರಂನಲ್ಲಿ ಒಂದು ದಿನದವಷ್ಟೇ ಆದ ಕಾರಣ ನಾವು ಹೋಟೆಲ್ ರೂಮ್ ಮಾಡುವ ಬದಲು ಕ್ಲೋಕ್ ರೂಮ್ ಬಳಸಿ ಅಲ್ಲಿ ಫ್ರೆಶ್ ಅಪ್ ಆದೆವು. ಅಲ್ಲಿ ಒಬ್ಬರಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡುತ್ತಾರೆ. ಲಗೇಜ್ ಇಡಲು ಮೂವತ್ತು ರೂಪಾಯಿ ಪ್ರತಿ ವ್ಯಕ್ತಿಗೆ, ಮೊಬೈಲ್ ಮತ್ತು ಕ್ಯಾಮೆರಾ ಡೆಪಾಸಿಟ್ಗಾಗಿ ಪ್ರತ್ಯೇಕ ಹತ್ತು ರೂಪಾಯಿ ಚಾರ್ಜ್ ಇದೆ. ದೇವಸ್ಥಾನದಿಂದ ಉಚಿತ ಲಗೇಜ್ ಸೌಲಭ್ಯವಿಲ್ಲ. ಈ ಎಲ್ಲಾ ಸಾಮಗ್ರಿಗಳನ್ನು ಕ್ಲೋಕ್ ರೂಮ್ನಲ್ಲಿ ಡೆಪಾಸಿಟ್ ಮಾಡಿ ನಾವು ದೇವರ ದರ್ಶನಕ್ಕೆ ಹೊರಟೆವು. ನಾವು ಸಾಂಪ್ರದಾಯಿಕ ಉಡುಗೆ ತೊಟ್ಟು ದೇವಸ್ಥಾನದ ಪೂರ್ವ ದ್ವಾರದಿಂದ ಪ್ರವೇಶಿಸಿದೆವು. ಆ ಸಮಯದಲ್ಲಿ ಸುರಿದ ಚಿಕ್ಕ ಮಳೆಯು ನಮ್ಮ ಆಧ್ಯಾತ್ಮಿಕ ಅನುಭವವನ್ನು ಗಾಢಗೊಳಿಸಿತು ಮತ್ತು ದೇವರ ದರ್ಶನದ ಉತ್ಸುಕತೆಯನ್ನು ಹೆಚ್ಚಿಸಿತು. ಪ್ರವೇಶ ದ್ವಾರದಲ್ಲಿ ಭದ್ರತಾ ಕ್ರಮಗಳನ್ನು ಪಾಲಿಸಿ ದೇವಾಲಯದ ಒಳ ಆವರಣಕ್ಕೆ ಪ್ರವೇಶಿಸಿದೆವು. ದೇವಾಲಯವು ನಮ್ಮ ಊಹೆಗಿಂತ ಜಾಸ್ತಿ ಸುಂದರವಾಗಿತ್ತು ಮತ್ತು ದೇವಸ್ಥಾನದ ರಚನೆಯು ಅದ್ಭುತವಾಗಿತ್ತು. ಸಾವಿರಾರು ಕಂಬಗಳು, ಅವುಗಳಲ್ಲಿ ಉರಿಯುವ ದೀಪಗಳ ರಚನೆ ಅತ್ಯಂತ ಆಕರ್ಷಕವಾಗಿತ್ತು. ಪ್ರದಕ್ಷಿಣಾ ಪಥವನ್ನು ಒಂದು ಸುತ್ತು ಹಾಕಲು ಸುಮಾರು ಇನ್ನೂರ ಅರವತ್ತು ಮೀಟರ್ ನಡೆಯಬೇಕು. ಒಳ ಪ್ರವೇಶಿಸಿದ ನಂತರ ನಾವು ದರ್ಶನದ ಸಾಲಿನಲ್ಲಿ ಒಂದು ಗಂಟೆ ನಿಂತು ಬೆಳಗ್ಗಿನ ಜಾವ ಸುಮಾರು ಆರು ಗಂಟೆಗೆ ದೇವರ ದರ್ಶನ ಪಡೆದೆವು. ಸಾಮಾನ್ಯ ದರ್ಶನ ಉಚಿತವಾಗಿದ್ದು ವಿಶೇಷ ದರ್ಶನಕ್ಕೆ ಐನೂರು ರೂಪಾಯಿ ಚಾರ್ಜ್ ಇದೆ. ಇದರೊಂದಿಗೆ ಅರವಣ ಪಾಯಸಂ ಪ್ರಸಾದ ಕೂಡ ದೊರೆಯುತ್ತದೆ. ಇಲ್ಲಿಯ ಮತ್ತೊಂದು ವಿಶೇಷತೆ ಎಂದರೆ ದೇವಸ್ಥಾನ ಆವರಣದಲ್ಲಿ ಪೊಲೀಸರು ಅವರ ವೃತ್ತಿಪರ ಸಮವಸ್ತ್ರ ಧರಿಸದೆ ಹಿಂದೂ ಸಂಪ್ರದಾಯದ ಉಡುಪನ್ನು ಧರಿಸುತ್ತಾರೆ.
ಇದು ಇಲ್ಲಿನ ಆಚರಣೆ ಮತ್ತು ಶಿಸ್ತಿನ ಸೂಚನೆಯಾಗಿದೆ. ದೇವಾಲಯದ ಒಳಗೆ ಪುಸ್ತಕಗಳು, ದೇವರ ಚಿತ್ರಗಳು, ಪ್ರಸಾದ ಹಾಗೂ ಉಡುಗೊರೆಗಳ ಅಂಗಡಿಗಳು ಇವೆ. ಅರವಣ ಪಾಯಸಂ ಪ್ರಸಾದದ ಚಾರ್ಜ್ ನೂರು ರೂಪಾಯಿ ಆಗಿದೆ. ಇದು ಶಬರಿಮಲೆ ಪ್ರಸಾದದಂತಹ ಅನುಭವವನ್ನು ನೀಡುತ್ತದೆ. ದರ್ಶನದ ನಂತರ ಪ್ರದಕ್ಷಿಣಾ ಪಥದಲ್ಲಿರುವ ಅನ್ನಛತ್ರದಲ್ಲಿ ಉಚಿತ ಪ್ರಸಾದ ವಿತರಣೆಯಾಗುತ್ತದೆ. ಇದು ಸಿಹಿ ಪೊಂಗಲ್ನಂತೆ ರುಚಿಕರವಾಗಿರುತ್ತದೆ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರವರೆಗೆ ಅನ್ನಪ್ರಸಾದ ವಿತರಣೆ ನಡೆಯುತ್ತದೆ. ಹೊರಗೆ ಹೋಗಿ ಮರಳಿ ಅಂಗಳ ಪ್ರವೇಶಿಸಲು ಸಾಂಪ್ರದಾಯಿಕ ಉಡುಗೆ ಧರಿಸಬೇಕು. ಮಹತ್ವದ ಸೂಚನೆಗಳು: ದೇವಸ್ಥಾನ ಪ್ರವೇಶ ಹಿಂದೂಗಳಿಗೆ ಮಾತ್ರ. ಬೆಳಿಗ್ಗೆ ಭೇಟಿ ನೀಡುವುದು ಉತ್ತಮ, ಯಾಕೆಂದರೆ ಕಡಿಮೆ ಜನಸಂದಣಿ ಇರುತ್ತದೆ. ಇಲ್ಲಿ ಮಲಯಾಳಂ ಭಾಷೆ ಬಳಸಲಾಗುತ್ತದೆ. ಆದರೆ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಸಂಪರ್ಕ ಸಾಧಿಸಲು ಅನುಕೂಲವಿದೆ. ಸ್ಥಳೀಯರು ಇತರ ಭಾಷೆಯಲ್ಲೂ ಕೂಡ ಸಹಕರಿಸುತ್ತಾರೆ. ದರ್ಶನ ಸಮಯಗಳು ಹೀಗಿವೆ. ದೇವಸ್ಥಾನ ತಲುಪುವುದು ಹೇಗೆ? ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನಕ್ಕೆ ಕರ್ನಾಟಕದಿಂದ ತಲುಪಲು ನಿಮಗೆ ಹಲವು ಪ್ರಯಾಣ ಆಯ್ಕೆಗಳಿವೆ. ಮೊದಲಿಗೆ ರೈಲಿನಲ್ಲಿ. ಕರ್ನಾಟಕದ ಪ್ರಮುಖ ರೈಲು ನಿಲ್ದಾಣಗಳು ಬೆಂಗಳೂರು, ಮಂಗಳೂರು, ಮೈಸೂರು, ಹುಬ್ಬಳ್ಳಿ, ಉಡುಪಿ ಇತ್ಯಾದಿ. ತಿರುವನಂತಪುರಂ ಸೆಂಟ್ರಲ್ ನಿಲ್ದಾಣಕ್ಕೆ ನೇರ ಅಥವಾ ಸಂಪರ್ಕಿತ ರೈಲುಗಳಿವೆ. ಪ್ರಯಾಣ ಸಮಯ ಹನ್ನೆರಡರಿಂದ ಹದಿನಾರು ಗಂಟೆಗಳು. ಎರಡು. ಬಸ್ಸಿನಲ್ಲಿ. ಕರ್ನಾಟಕ ಮತ್ತು ಕೇರಳ ರಾಜ್ಯ ಸಾರಿಗೆ ಹಾಗೂ ಖಾಸಗಿ ವೋಲ್ವೋ ಬಸ್ಸುಗಳು ಕರ್ನಾಟಕದ ಪ್ರಮುಖ ನಗರಗಳಿಂದ ಬಸ್ ಸೇವೆ ನೀಡುತ್ತವೆ. ಬೆಂಗಳೂರು ತಿರುವನಂತಪುರಂಗೆ ಸುಮಾರು ಹದಿನಾಲ್ಕರಿಂದ ಹದಿನಾರು ಗಂಟೆ ಪ್ರಯಾಣವಿದೆ. ಮೈಸೂರು, ಮಂಗಳೂರು ಅಥವಾ ಇತರ ನಗರಗಳಿಂದ ಪ್ರಯಾಣ ಮಾಡುವವರು ಕೊಚ್ಚಿ ಅಥವಾ ನಾಗರಕೋವಿಲ್ನಲ್ಲಿ ಬಸ್ ಬದಲಾಯಿಸಬೇಕಾಗಬಹುದು. ಮೂರು. ವಿಮಾನದಲ್ಲಿ. ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿಯಿಂದ ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹಲವಾರು ವಿಮಾನಗಳು ಹಾರಾಟ ನಡೆಸುತ್ತದೆ. ಬೆಂಗಳೂರಿನಿಂದ ನೇರ ವಿಮಾನಗಳು ಲಭ್ಯವಿವೆ. ಇದರ ಪ್ರಯಾಣ ಅವಧಿ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷವಾಗಿದೆ. ದೇವಾಲಯದ ವಿಶೇಷತೆ: ಒಂದು. ಮಹಾವಿಷ್ಣುವಿನ ವಿಶಿಷ್ಟ ಮೂರ್ತಿ. ಮುಖ್ಯ ಗರ್ಭಗುಡಿಯಲ್ಲಿರುವ ಹದಿನೆಂಟು ಅಡಿ ಉದ್ದದ ಶ್ರೀಪದ್ಮನಾಭಸ್ವಾಮಿಯ ಮೂರ್ತಿ ಆದಿಶೇಷನ ಮೇಲೆ ವಿಶ್ರಾಂತಿಯಾಗಿರುವ ಸ್ಥಿತಿಯಲ್ಲಿ ಸ್ಥಾಪಿತವಾಗಿದೆ. ಈ ಮೂರ್ತಿಯನ್ನು ಮೂರು ಬಾಗಿಲುಗಳ ಮೂಲಕ ಮಾತ್ರ ನೋಡಬಹುದು. ಈ ಮೂರ್ತಿಯು ಹನ್ನೆರಡು ಸಾವಿರದ ಎಂಟು ಸಾಲಿಗ್ರಾಮ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಈ ಸಾಲಿಗ್ರಾಮಗಳನ್ನು ನೇಪಾಳದ ಗಂಡಕಿ ನದಿಯಿಂದ ತರಲಾಗಿದೆ. ನೇಪಾಳದಲ್ಲಿ ಹರಿಯುವ ಗಂಡಕಿ ನದಿಯು ಸಾಲಿಗ್ರಾಮ ಕಲ್ಲುಗಳು ಕಂಡುಬರುವ ಏಕೈಕ ಸ್ಥಳವಾಗಿದೆ. ಪೂರ್ಣ ಮೂರ್ತಿಯ ದರ್ಶನ ಗರ್ಭಗುಡಿಯಿಂದ ಮೂರು ಬಾಗಿಲುಗಳ ಮೂಲಕ ಮಾತ್ರ ಸಾಧ್ಯ. ಮೊದಲ ಬಾಗಿಲು ದೇವರ ಮುಖ ಮತ್ತು ಶಿವಲಿಂಗದ ಮೇಲೆ ಇಡಲಾದ ಬಲಹಸ್ತ. ಎರಡನೇ ಬಾಗಿಲು ದೇವಿಯರು ಶ್ರೀದೇವಿ ಮತ್ತು ಭೂದೇವಿ ಬ್ರಹ್ಮನನ್ನು ಒಳಗೊಂಡು. ಮೂರನೇ ಬಾಗಿಲು ದೇವರ ಪಾದಗಳು.
ಎರಡು. Dress code. ಪುರುಷರು ಕೇವಲ ಧೋತಿ ಅಥವಾ ಮುಂಡು ಧರಿಸಬೇಕು. ಮಹಿಳೆಯರು ಸಾರಿ, ಹಳೆಯ ಶೈಲಿಯ ಚೂಡಿದಾರ್ ಅಥವಾ ಸಲ್ವಾರ್ ಕಮೀಸ್ ಧರಿಸಬೇಕು. ದೇವಸ್ಥಾನದ ಹೊರಗೆ ಧೋತಿ ಅಥವಾ ಮುಂಡು ಬಾಡಿಗೆಗೆ ಅಥವಾ ಖರೀದಿಗೆ ಲಭ್ಯ. ಮೂರು. ಮೊಬೈಲ್, ಕ್ಯಾಮರಾ, ಬ್ಯಾಗ್ ನಿಷೇಧ. ದೇವಸ್ಥಾನದ ಒಳಗೆ mobile phone, camera, laptop, handbag ಎಲ್ಲವೂ ನಿಷಿದ್ಧ. ಇದನ್ನು ಪ್ರವೇಶದ ಮುಂದೆ ಕ್ಲಾಕ್ ರೂಂನಲ್ಲಿ ಇಡಬೇಕಾಗುತ್ತದೆ. ನಾಲ್ಕು. ಅದ್ಭುತ ವಾಸ್ತುಶಿಲ್ಪ. ದ್ರಾವಿಡ ಶೈಲಿಯ ಗೋಪುರ, ಶಾಸ್ತ್ರೀಯ ಶಿಲ್ಪಗಳು, ಶಿಲಾಲೇಖನಗಳು ಎಲ್ಲವೂ ಅತ್ಯಂತ ಕಲಾತ್ಮಕತೆ ಹೊಂದಿವೆ. ಐದು. ದ್ವಾರಗಳು. ಅನಂತ ಪದ್ಮನಾಭಸ್ವಾಮಿ ದೇವಾಲಯವು ಏಳು ದ್ವಾರಗಳನ್ನು ಅಥವಾ ಹೊರ ಪ್ರವೇಶದ್ವಾರಗಳನ್ನು ಹೊಂದಿದೆ. ಅವು ಯೋಗ ತತ್ವಶಾಸ್ತ್ರದಲ್ಲಿ ಮಾನವ ಅಸ್ತಿತ್ವದ ಏಳು ಪೊರೆಗಳು ಅಥವಾ ಪದರಗಳನ್ನು ಪ್ರತಿನಿಧಿಸುತ್ತವೆ. ಆರು. ಶ್ರೀ ಪದ್ಮನಾಭಸ್ವಾಮಿ ದೇವಾಲಯ ಟ್ರಸ್ಟ್. ತಿರುವನಂತಪುರದಲ್ಲಿರುವ ಶ್ರೀ ಪದ್ಮನಾಭಸ್ವಾಮಿ ದೇವಾಲಯದ ಆಡಳಿತವನ್ನು ಶ್ರೀ ಪದ್ಮನಾಭಸ್ವಾಮಿ ದೇವಾಲಯ ಟ್ರಸ್ಟ್ನವರು ನೋಡಿಕೊಳ್ಳುತ್ತಾರೆ. ಏಳು. ದೇವಸ್ಥಾನದ ಖಜಾನೆ ನಿರ್ವಹಣೆ. ದೇವಸ್ಥಾನದ ಭದ್ರತೆಯ ಕಾರಣದಿಂದಾಗಿ ಆಭರಣ ಕೋಣೆಗಳು ಶಕ್ತಿಯುತವಾಗಿ ಸೀಲ್ ಮಾಡಲಾಗಿದೆ. ಖಜಾನೆ ಬಿ ಇನ್ನೂ ತೆರೆಯಲಾಗಿಲ್ಲ ಮತ್ತು ಇದನ್ನು ತೀವ್ರ ಗೌಪ್ಯತೆಗೊಳಪಡಿಸಲಾಗಿದೆ. ಎಂಟು. ಅನಂತ ಪದ್ಮನಾಭ ಕೆರೆಯ ವಿಶೇಷತೆಗಳು. ಈ ಕೆರೆಯು ದೇವಸ್ಥಾನದ ಆಧ್ಯಾತ್ಮಿಕ ಶುದ್ಧತೆಯ ಸಂಕೇತವಾಗಿದೆ. ಕೆರೆಯ ಮಧ್ಯದಲ್ಲಿ ಒಂದು ಮಂಟಪವಿದೆ. ಇದರಲ್ಲಿ ಕೆಲವು ವೈದಿಕ ಆಚರಣೆಗಳು ನಡೆಯುತ್ತವೆ. ರಾಜವಂಶದ ರಾಜಕೀಯ ಮತ್ತು ಆಡಳಿತದ ಕೇಂದ್ರ. ಒಂದು ಸಾವಿರದ ಏಳುನೂರ ಐವತ್ತರಲ್ಲಿ ತ್ರಾವಂಕೋರ್ ಮಹಾರಾಜ ಮಾರ್ತಾಂಡ ವರ್ಮಾ ತಾನು ಜಯಿಸಿದ ಸರ್ವ ಸಂಪತ್ತನ್ನು ಪದ್ಮನಾಭಸ್ವಾಮಿಗೆ ಅರ್ಪಿಸಿ ತಾವು ಪದ್ಮನಾಭದಾಸ ಎಂದು ಘೋಷಿಸಿದರು. ಈ ಮೂಲಕ ತ್ರಾವಂಕೋರ್ ರಾಜ್ಯವನ್ನು ದೇವಾಲಯದ ಹೆಸರಿನಲ್ಲಿ ನಡೆಸಲಾಯಿತು. ವಿಶಿಷ್ಟ ಸೂರ್ಯರಶ್ಮಿ. ಈ ದೇವಾಲಯವು ವಿಶಿಷ್ಟ ಸೂರ್ಯ ರಶ್ಮಿ ಘಟನೆಯಿಂದ ಪ್ರಸಿದ್ಧವಾಗಿದೆ. ಈ ದೇವಾಲಯದ ಗೋಪುರವು ನೂರು ಅಡಿ ಎತ್ತರದಲ್ಲಿದ್ದು, ಅದರಲ್ಲಿನ ಐದು ಕಿಟಕಿಗಳ ಮೂಲಕ ಸೂರ್ಯನ ಕಿರಣಗಳು ವರ್ಷದಲ್ಲಿ ಎರಡು ಬಾರಿ, ಮಾರ್ಚ್ ಇಪ್ಪತ್ತೊಂದು ಮತ್ತು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಭವಿಸುವ ಸಮದಿನಾಂಕಗಳಲ್ಲಿ ಸಾಯಂಕಾಲದ ವೇಳೆಯಲ್ಲಿ ಕ್ರಮವಾಗಿ ಪ್ರವೇಶಿಸುತ್ತವೆ. ಈ ಸೂರ್ಯರಶ್ಮಿ ಘಟನೆಯು ದೇವಾಲಯದ ಆರ್ಕಿಟೆಕ್ಟ್ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಸಂಯೋಜನೆಯು ಎಷ್ಟು ನಿಖರವಾಗಿತ್ತು ಎಂಬುದನ್ನು ತೋರಿಸುತ್ತದೆ. ನೋಡಿದಿರಲ್ಲ ಸ್ನೇಹಿತರೆ, ಇದು ದೇವಸ್ಥಾನದ ಕುರಿತು ಕಿರುಮಾಹಿತಿ. ಪಾರ್ಟ್ ಎರಡು ವಿಡಿಯೋದಲ್ಲಿ ನಾವು ತ್ರಿವೆಂಡ್ರಂ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳು, ಖಜಾನೆ ಮಾಹಿತಿ ಮತ್ತು ದೇವಸ್ಥಾನದ ವಾಸ್ತವಿಕ ಇತಿಹಾಸದ ಬಗ್ಗೆ ವಿವರ ನೀಡಲಿದ್ದೇವೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಸದಾ ಇರಲಿ ಎಂದು ಆಶಿಸುತ್ತಾ ಪಾರ್ಟ್ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಆಧ್ಯಾತ್ಮಿಕ ಹಾಗೂ ಪ್ರವಾಸಿ ಸ್ಥಳಗಳ ವ್ಲಾಗ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.